Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ಹೊಸ್ದಾಗಿ ರಿಜಿಸ್ಟರ್ ಆಗಿರೋರು ಎ ಡಿಫಾಲ್ಟ್ ಸೆಟಪ್ ಮಾಡ್ಕೊಳ್ಳೋದು ಮತ್ತು ಸ್ಟಾಕ್ನ ಆ್ಯಡ್ ಮಾಡೋದು ಹಾಗೆ ಅಟೆಂಡೆನ್ಸ್ ಹೇಗೆ ಹಾಕೋದಂತ ನೋಡೋಣ. ಮೊದಲಿಗೆ ಈ ವಿಡಿಯೋದಲ್ಲಿ ನಾವು H P S one to seventh ಕ್ಲಾಸಿಗೆ ಹೇಗೆ ಆ್ಯಡ್ ಮಾಡೋದಿದೆಲ್ಲ ಅಂತ ನೋಡೋಣ. ಮೊದಲಿಗೆ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆಗೋಕ್ಕೆ ಇಲ್ಲಿ ನೋಡ್ತಾ ಇದ್ದೀರಾ, ಯೂಸರ್ ನೇಮು, ಇಮೇಲ್ ಮತ್ತು ಕಸ್ಟಮರ್ I D ಮೂರಲ್ಲಿ ನೀವು ಯಾವುದಾದ್ರೂ ಕೊಟ್ಬಿಟ್ಟು ಲಾಗಿನ್ ಆಗ್ಬೋದು. ನನಗೆ ಯೂಸರ್ ನೇಮ್ ಗೊತ್ತಿದೆ, ಹಾಗಾಗಿ ನಾನು ಯೂಸರ್ ನೇಮ್ನ ಟೈಪ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಪಾಸ್ವರ್ಡ್ನ ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಅಂತ ತೋರಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟು ಡಿಫಾಲ್ಟ್ ಸೆಟಪ್ ತೋರಿಸುತ್ತೆ. ನೋಡಿ, ಡಿಫಾಲ್ಟ್ ಸೆಟಪ್ ತೋರಿಸ್ತಾ ಇದೆ. ಅದರಲ್ಲಿ ನೀವು ಯಾವ ಸ್ಕೂಲ್ ಗ್ರೂಪ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನು H P S one to seven ತೋರಿಸ್ತಾ ಇರೋದ್ರಿಂದ H P S one to ಸೆವೆನ್ನ select ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮಗೆ ಕ್ಲಾಸ್ ಸ್ಟ್ರೆಂತ್ ಆ್ಯಡ್ ಮಾಡೋದಕ್ಕೆ ಹೇಳುತ್ತೆ. ನೋಡ್ತಾ ಇದ್ದೀರಲ್ಲ, ಕ್ಲಾಸ್ ಸ್ಟ್ರೆಂತ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಫ್ರಮ್ ಡೇಟ್ ಅಂತ ಇದೆ. ಆ ಫ್ರಮ್ ಡೇಟಲ್ಲಿ ಎರಡು ರೀತಿ ತೋರಿಸುತ್ತೆ, ಫೈನಾನ್ಷಿಯಲ್ ಇಯರ್ ಮತ್ತು ಅಕಾಡೆಮಿಕ್ ಇಯರ್ ಅಂತ. ಫೈನಾನ್ಷಿಯಲ್ ಇಯರ್ ಅಂದರೆ ಏಪ್ರಿಲ್ ಫಸ್ಟು, ಅಕಾಡೆಮಿಕ್ ಇಯರ್ ಅಂದರೆ ನೀವು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ ಕೊಡಬೇಕು. ನಾನು ಫೈನಾನ್ಷಿಯಲ್ ಇಯರ್ ಇದ್ರಿಂದ ಏಪ್ರಿಲ್ ಫಸ್ಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಆರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಏಪ್ರಿಲ್ ಫಸ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಕ್ಲಾಸ್ ಒನ್ ಪಕ್ಕ ನೋಡಿ, class one class one strength ಅಂತ ಇದೆ. ಅಲ್ಲಿ ಎಷ್ಟು ಕ್ಲಾಸ್ ಒನಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅದನ್ನು ಟೈಪ್ ಮಾಡಬೇಕು. ನೋಡಿ, ಟೈಪ್ ಮಾಡ್ತಾ ಇದ್ದೀನಿ ಟ್ವೆಂಟಿ ಟೂ. ಕ್ಲಾಸ್ ಟೂ ಅಲ್ಲಿ ಟ್ವೆಂಟಿ ತ್ರೀ ಮೆಂಬರ್ಸ್, ಕ್ಲಾಸ್ ತ್ರೀಯಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್, ಕ್ಲಾಸ್ ಫೋರಲ್ಲಿ ತರ್ಟಿ ಟೂ ಮೆಂಬರ್ಸ್, ಕ್ಲಾಸ್ ಫೈಯಲ್ಲಿ ತರ್ಟಿ ಫೋರ್ ಮೆಂಬರ್ಸ್, ಕ್ಲಾಸ್ ಸಿಕ್ಸಲ್ಲಿ ಫೋರ್ಟಿ ಫೋರ್ ಮೆಂಬರ್ಸ್, ಕ್ಲಾಸ್ ಫೈಯಲ್ಲಿ ಫೋರ್ಟಿ ತ್ರೀ ಮೆಂಬರ್ಸ್. ಈ ರೀತಿ ಟೈಪ್ ಮಾಡಿಕೊಂಡು ಐಟಮ್ ಕ್ವಾಂಟಿಟಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅಲ್ಲೂ ಅಷ್ಟೇ ನೀವು ಫೈನಾನ್ಷಿಯಲ್ ಇಯರ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಫೈನಾನ್ಷಿಯಲ್ ಇಯರ್ ಡೇಟ್ ಕೊಡಬೇಕು. ಇಲ್ಲ ನೀವು ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅಕಾಡೆಮಿಕ್ ಇಯರ್ದು ನೀವು ಡೇಟ್ ಕೊಡಬೇಕು. ನಾನಿಲ್ಲಿ ಐಟಮ್ ಫ್ರಮ್ ಡೇಟಲ್ಲಿ ನಾನು ಅಕ್ ಫೈನಾನ್ಷಿಯಲ್ ಇಯರ್ನ ಕೊಡ್ತಾಯಿದ್ದೀನಿ. ನೋಡಿ, ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಏಪ್ರಿಲ್ ಫಸ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಸಿ ಜಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅದಕ್ಕೂ ಅಷ್ಟೇ ಏಪ್ರಿಲ್ ಫಸ್ಟ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸಲ್ಲಿ, ಅದನ್ನು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸ್ಟಾಕ್ನ ಡೈರೆಕ್ಟ್ ಆ್ಯಡ್ ಮಾಡೋದ್ರ ಕಡೆ ಹೋಗುತ್ತೆ. ನೋಡಿ, ಸ್ಟಾಕ್ನ ಆ್ಯಡಿಂಗ್ ಸ್ಟಾಕ್ ಸ್ಟಾಕಿಗೆ ಡೈರೆಕ್ಟ್ ಹೋಗುತ್ತೆ. ಅಲ್ಲಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅಲ್ಲಿಗೂ ಅಷ್ಟೇ ನೀವು ಫೈನಾನ್ಷಿಯಲ್ ಇಯರ್ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ಏಪ್ರಿಲ್ ಫಸ್ಟ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ, ಮೀಲ್ಸಲ್ಲಿ ಒನ್ ಟು ಫಿಫ್ತ್ ರೈಸು ಎಷ್ಟು K G quantity K G ಇದೆ ಅಂತ ನೀವು ಟೈಪ್ ಮಾಡಬೇಕು. ಒನ್ ಫಿಫ್ಟಿ ಕೆ ಜಿ ಇದೆ, ನಾನು ಟೈಪ್ ಮಾಡ್ತಾಯಿದ್ದೀನಿ. ಅದೇ ರೀತಿ ವೀಟ್ ಎಷ್ಟಿತ್ತಂತ ಟೈಪ್ ಮಾಡಬೇಕು.
ತರ್ಟಿ ಫೈವ್ ಪಾಯಿಂಟ್ ಫೋರ್ ಇದೆ, ಟೈಪ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಸಿಕ್ಸ್ತು ಸೆವೆಂತಲ್ಲಿ ರೈಸು ಎಷ್ಟು ಕೆ ಜಿ ಇದೆ ಅಂತ ಕೇಳ್ತಾ ಇದೆ, ಟೈಪ್ ಮಾಡ್ಕೊಳ್ಳಿ, ಟೂ ಹಂಡ್ರೆಡ್ ಕೆ ಜಿ. ಅದೇ ರೀತಿ ವೀಟ್ ಎಷ್ಟಿದೆ ಅಂತ ಟೈಪ್ ಮಾಡಬೇಕು, ಫಿಫ್ಟಿ ಫೈವ್ ಪಾಯಿಂಟ್ ಟೂ ಅಂತ ಟೈಪ್ ಮಾಡ್ತಾಯಿದ್ದೀನಿ. ದಾಲು ಅಷ್ಟೇ ಎಷ್ಟು ಕೆ ಜಿ ಇದೆ ಅಂತ ಟೈಪ್ ಮಾಡಬೇಕು, thirty five point seven. Oil thirty six point four, milk powder forty five K G, ragi malt twenty four K G. ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೀವು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟು ಅಟೆಂಡೆನ್ಸ್ ಹಾಕೋದ್ರ ಹತ್ರ ಹೋಗುತ್ತೆ. ನೆಕ್ಸ್ಟ್ ನೋಡಿ, Default Setup ಕಂಪ್ಲೀಟ್ ಅಂತ ಬರ್ತಿದೆ. ಇಲ್ಲಿ ಓಕೆ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಅಟೆಂಡೆನ್ಸಿಗೆ ಹೋಗಿದೆ. ಅಟೆಂಡೆನ್ಸ್ ಡೇಟ್ ಅಂತ ಕೇಳ್ತಿದೆ. ನೀವು ಏಪ್ರಿಲ್ ನಾನು ಫಸ್ಟಿಂದ ಅಟೆಂಡೆನ್ಸ್ ಹಾಕ್ತೀನಿ, ಯಾಕಂದರೆ ನಾನು ಫೈನಾನ್ಷಿಯಲ್ ಇಯರ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ. ಇಲ್ಲಿ ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಏಪ್ರಿಲ್ ಫಸ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ಕ್ರಾಲ್ ಮಾಡಿದಾಗ ಇಲ್ಲಿ class one, class two, class three, class four ಅಂತಿದೆಯಲ್ಲ, ನೀವು ಅವತ್ತು ಏಪ್ರಿಲ್ ಫಸ್ಟಲ್ಲಿ ಹಾಜರಾಗಿರೋದು ಎಷ್ಟು ಮಕ್ಕಳು ಅಂತ ನೀವು ಟೈಪ್ ಮಾಡಬೇಕು. ನಾನು ಏಪ್ರಿಲ್ ಫಸ್ಟಲ್ಲಿ ಕ್ಲಾಸ್ ಒನ್ನಲ್ಲಿ ಇಪ್ಪತ್ತು ಜನ ಮಕ್ಕಳಿದ್ರು, ಇಪ್ಪತ್ತೆರಡು ಅಂತ ಇದೆ, ಅದನ್ನು ಕ್ಲಿಯರ್ ಮಾಡಿ ಇಪ್ಪತ್ತಂತ ಕೊಡ್ತಾಯಿದ್ದೀನಿ. ಕ್ಲಾಸ್ ಟೂ ಅಲ್ಲಿ ಇಪ್ಪತ್ತೆರಡು ಜನ ಮಕ್ಕಳು, ಕ್ಲಿಯರ್ ಮಾಡಿ ಇಪ್ಪತ್ತೆರಡು ಕೊಡ್ತಾಯಿದ್ದೀನಿ. ಅದೇ ರೀತಿ ನೀವು ಯಾವ್ಯಾವ ಕ್ಲಾಸಲ್ಲಿ ಎಷ್ಟೆಷ್ಟು ಮಕ್ಕಳು ಹಾಜರಾಗಿದ್ರು ಆ ದಿನದಲ್ಲಿ ಆ ಡೇಟ್ನ ಕೊಡಬೇಕು. ನೋಡಿ, ನಲ್ವತ್ನಾಲ್ಕಿದ್ದಾರೆ ಕ್ಲಾಸ್ ಸಿಕ್ಸಲ್ಲಿ, ನಾನು ನಲ್ವತ್ತು ಜನ ಇದ್ದರು, ಅದು ನಲ್ವತ್ತಂತ ಟೈಪ್ ಮಾಡ್ಕೋತಾ ಇದ್ದೀನಿ. ಆ ರೀತಿ ನೀವು ಚೇಂಜಸ್ನ ಮಾಡ್ಕೋಬೋದು. ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಎಸ್ ಎನ್ ಎಫ್ ಅಂತ ತೋರಿಸ್ತಾ ಇದೆ. ಎಸ್ ಎನ್ ಎಫ್ ಕೆಳಗಡೆ ಇಲ್ಲಿ ನೋಡಿ, ಫ್ರಮ್ಮಲ್ಲಿ ಎ ಪಿ ಎಫ್ ಮತ್ತು ಗೌರ್ಮೆಂಟ್ ಅಂತ ಇದೆ. ನೀವು ಚಿಕ್ಕಿ ಮತ್ತು ಎಗ್ಗು ಬನಾನಾನ ನೀವು ಪರ್ಚೇಸ್ ಮಾಡ್ತಾ ಇರೋದು ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ನಾನು ಎ ಪಿ ಎಫಿಂದ ಆಗಿರೋದ್ರಿಂದ ನಾನು ಎ ಪಿ ಎಫ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಸ್ಕ್ರಾಲ್ ಮಾಡಿದಾಗ ನೋಡಿ, egg eaters, chikki eaters, banana eaters ಅಂತ ಇದೆ. ಎಗ್ ಎಷ್ಟು ಜನ ತಿಂದರು, ಚಿಕ್ಕಿ ಎಷ್ಟು ಜನ ತಿಂದರು ಮತ್ತು ಬನಾನ ಎಷ್ಟು ಜನ ತಿಂದರು ಅಂತ ನೀವು ಟೈಪ್ ಮಾಡಬೇಕಾಗತ್ತೆ. ನೋಡಿ, one to fifth class group egg ಎಷ್ಟು ಜನ ತಿಂದರು ಅಂತ ಟೈಪ್ ಮಾಡಬೇಕು. ಎಗ್ಗು ಫಿಫ್ಟಿ ಮೆಂಬರ್ಸ್ ತಿಂದಿದ್ದಾರೆ. ಅದೇ ರೀತಿ ಚಿಕ್ಕಿ ಫಿಫ್ಟಿ ಮೆಂಬರ್ಸ್ ತಿಂದಿದ್ದಾರೆ. ನೆಕ್ಸ್ಟು ಬನಾನ ಎಷ್ಟು ಜನ ತಿಂದರು ಅಂದರೆ ತರ್ಟಿ ಮೆಂಬರ್ಸ್ ತಿಂದಿದ್ದಾರೆ. ಇಲ್ಲಿ ಟೋಟಲು ಸಹ ತೋರಿಸುತ್ತೆ. ನೆಕ್ಸ್ಟು ಸಿಕ್ಸ್ತು ಸೆವೆಂತು ಎಗ್ ಎಷ್ಟು ಜನ ತಿಂದರು ಅಂತ ಟೈಪ್ ಮಾಡಬೇಕು. ತರ್ಟಿ ಮೆಂಬರ್ಸ್ ತಿಂದಿದ್ದಾರೆ. ಅದೇ ರೀತಿ ಚಿಕ್ಕಿನ ಟ್ವೆಂಟಿ ಫೈವ್ ಮೆಂಬರ್ಸ್ ತಿಂದಿದ್ದಾರೆ. ಬನಾನಾನ ತರ್ಟಿ ಮೆಂಬರ್ಸ್ ತಿಂದಿದ್ದಾರೆ.
ತರ್ಟಿ ಅಲ್ಲ ಟ್ವೆಂಟಿ ಫೈವ್ ಮೆಂಬರ್ಸ್ ತಿಂದಿದ್ದಾರೆ. ಈ ಥರ ರೀತಿ ಟೈಪ್ ಮಾಡ್ಕೊಂಡ ತಕ್ಷಣ ನೋಡಿ ಇಲ್ಲಿ ಟೋಟಲ್ ತೋರಿಸುತ್ತೆ. ಈಗ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮಿಲ್ಕ್ ಅಂತ ತೋರಿಸ್ತಿದೆ. ಆ ಮಿಲ್ಕ್ ನೀವು ಇವತ್ತೇನಾದರೂ ನೀವು ಸ್ಕೂಲಲ್ಲಿ ಮಿಲ್ಕ್ ಹಾಲು ಕೊಟ್ಟಿಲ್ಲ ಅಂತ ಅಂದರೆ ಈ ಬ್ಲೂ ಕಲರ್ ಟಿಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರದ್ದು ಆಪ್ಷನ್ ಆಫ್ ಆಗುತ್ತೆ. ಹಾಲು ಕೊಟ್ಟಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂಗೆ ಆಪ್ಷನ್ ಆನ್ ಆಗುತ್ತೆ. ಈ ರೀತಿ ನೀವು ಹಾಲು ಕೊಟ್ಟಿಲ್ಲ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಆಪ್ಷನ್ನ ಆಫ್ ಮಾಡ್ಕೋಬೋದು. ನೋಡಿ ಇವಾಗ ಮಿಲ್ಕ್ ಮೆನ್ಯೂ ಅಂತ ಇದೆ, ಅದ್ರ ಕೆಳಗಡೆ ಒನ್ ಟು ಫಿಫ್ತ್ ಇಲ್ಲಿ ನೋಡಿ ಮಿಲ್ಕ್ ಮೆನ್ಯೂ ಕೆಳಗಡೆ ಮಿಲ್ಕ್ ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಮಿಲ್ಕು ಮತ್ತು ರಾಗಿ ಮಾಲ್ಟ್ ಎರಡು ಆಪ್ಷನ್ ತೋರಿಸುತ್ತೆ. ನೀವು ಮಿಲ್ಕ್ ಕೊಟ್ಟಿದ್ರೆ ಮಿಲ್ಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ರಾಗಿ ಮಾಲ್ಟ್ ಕೊಟ್ಟಿದ್ರೆ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಿಲ್ಕ್ ಕೊಟ್ಟಿದ್ದಾರೆ ಇವತ್ತು ನಮ್ಮ ಸ್ಕೂಲಲ್ಲಿ, ಹಾಗಾಗಿ ನಾನು ಮಿಲ್ಕ್ನ ಸೆಲೆಕ್ಟ್ ಮಾಡ್ಕೋತೀನಿ. ಅದೇ ರೀತಿ ಸಿಕ್ಸ್ತು ಸೆವೆಂತಿಗೂ ಏನು ಎಷ್ಟು ಮಿಲ್ಕ್ ಕೊಟ್ಟಿದ್ರೆ ಮಿಲ್ಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ರಾಗಿ ಮಾಲ್ಟ್ ಕೊಟ್ಟಿದ್ರೆ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮೀಲ್ಸ್ ಅಂತ ಇದೆ. ಮೀಲ್ಸ್ ಅಂದರೆ ಊಟ ಅಂತ. ನೆಕ್ಸ್ಟ್ ಊಟದಲ್ಲೂ ಅಷ್ಟೇ ಇಲ್ಲಿ ಫುಡ್ ಮೆನ್ಯೂ ಅಂತ ಇದೆ. ಅದ್ರ ಕೆಳಗಡೆ ಇಲ್ಲಿ ನೋಡ್ತಿದ್ದೀರಾ ರೈಸ್ ಸಾಂಬಾರು ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ರೈಸು, ಸಾಂಬಾರು, ಪಲಾವ್ ಮತ್ತು ಉಪ್ಪಿಟ್ಟು ಮೂರು ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ನೀವು ಏನು ಊಟ ಕೊಟ್ರಿ ಇವತ್ತು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಮ್ಮ ಸ್ಕೂಲಲ್ಲಿ ಇವತ್ತು ಉಪ್ಪಿಟ್ಟನ್ನ ಕೊಟ್ಟಿದ್ದಾರೆ, ಉಪ್ಪಿಟ್ಟನ್ನ ನಾನು ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ನೀವು ಅದೇ ರೀತಿ ಈಗ ರೈಸು ಸಾಂಬಾರನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ವೀಟ್ ಅವಶ್ಯಕತೆ ಇಲ್ಲ, ಅದು ವೀಟ್ನ ಕಲೆಕ್ಟ್ ಮಾಡ್ಕೊಳ್ಳಲ್ಲ. ಅದೇ ರೀತಿ ಪಲಾವ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ವೀಟು ಮತ್ತು ದಾಲು ಅದಕ್ಕೆ ಯೂಸ್ ಮಾಡಲ್ಲ, ಅದು ಕಲೆಕ್ಟ್ ಮಾಡ್ಕೊಳ್ಳಲ್ಲ. ಉಪ್ಪಿಟ್ಟನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ರೈಸು ಮತ್ತು ದಾಲು ಸೆಲೆಕ್ಟ್ ಆಗಲ್ಲ, ಯಾಕಂದರೆ ಅದು ನಾವು ಯೂಸ್ ಮಾಡಲ್ಲ. ಹಾಗಾಗಿ ಇವತ್ತು ಉಪ್ಪಿಟ್ಟು ಸೆಲೆಕ್ಟ್ ಮಾಡ್ಕೋತಿರೋದು ರೈಸು ಮತ್ತು ದಾಲು ಸೆಲೆಕ್ಟ್ ಆಗಲ್ಲ, ಕಲೆಕ್ಟ್ ಮಾಡ್ಕೊಳ್ಳಲ್ಲ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿಬಿಟ್ಟು ಸಿಕ್ಸ್ತು ಸೆವೆಂತಿಗೆ ಏನು ಊಟ ಕೊಟ್ರಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಅಟೆಂಡೆನ್ಸ್ ಇವತ್ತೊಂದು ಹಾಕಿದ್ದೀರಾ, ಈಗ ಚೆಕ್ ಮಾಡ್ಕೋಬೋದು. ನೀವು ಇವಾಗ ಡಿಫಾಲ್ಟ್ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದು ಎಲ್ಲಿ ನೋಡೋದು ಅಂತ ಏನಾದರೂ ಯೋಚನೆ ಮಾಡೋದಿದ್ರೆ ಇಲ್ಲಿ ಎಮ್ ಡಿ ಎಮ್ ಅಂತ ಬಂದು ಮೂರು ಗೆರೆ ಕಾಣಿಸ್ತೀಯ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ ಬೋರ್ಡ್ ಅಂತ ಕಾಣಿಸ್ತೀಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಕ್ಲಾಸಸ್ಸು ಐಟಮ್ಸ್ ಆ್ಯಡ್ ಮಾಡಿದ್ದೀರಾ, ಫುಡ್ ಮೆನು ಎಲ್ಲ ಆ್ಯಡ್ ಮಾಡಿದ್ದೀರಾ. ಅದೇ ರೀತಿ ಅಟೆಂಡೆನ್ಸು ಇವತ್ತು ನಾನು ಒಂದು ಹಾಕಿ ತೋರಿಸಿದ್ದೀನಿ, ಆ ಥರ ನೋಡ್ಕೋಬೋದು ನೀವು. Thank you.